ಈ ನಮ್ಮ B M T C bus ಮೆಜೆಸ್ಟಿಕ್ಕಿಂದ ಮಹಾರಾಣಿ ಕಾಲೇಜು ಹತ್ತಿರ ಬಂತು. ಆವಾಗಲೇ ಈ ಬ್ಯಾಟ್ರಿ ಗಾಡಿ ನಿಂತೋಗಿದೆ ಅಂತ ಕಂಪ್ಲೇಂಟು. ಇದು ಇಪ್ಪತ್ತೊಂಬತ್ತನೇ ಡಿಪೋದು ನೋಡಿ ವೀಕ್ಷಕರೇ, ಗಾಡಿ ನಂಬರು. ಇದಕ್ಕೆ ಸಂಬಂಧಪಟ್ಟಂತಕ್ಕಂಥವರು ಏನು ಮಾಡ್ತಾರೋ ನೋಡಬೇಕು. ನೋಡಿ, ಅಲ್ಲಿಂದ ಇಳಿದು ಸುಮಾರು ಜನ ಪ್ರೇಕ್ಷಕರು ಎಲ್ಲ ಇದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಹರಿಸಬೇಕು. ಇದು ಇಪ್ಪತ್ತೊಂಬತ್ತನೇ ಡಿಪೋ, ಈಶಾನ್ಯ ವಿಭಾಗ. ಈಗ ನಮ್ಮ ಈ ಈ ಏನು ನಮ್ಮ ಬಿ ಎಮ್ ಟಿ ಸಿ ಬಸ್ನ ಪ್ರಯಾಣಿಕರಿದ್ದಾರೆ ನೋಡಿ, ಅವರ ತೊಂದರೆ ಏನು ಅಂತ ನಾವು ನೋಡ್ಬೋದು ವೀಕ್ಷಕರೇ. ಮಳೆ ಬರ್ತಾ ಇದೆ, ಮಳೆನಲ್ಲೇ ನೆನಿಬೇಕು. ಈ ಬಸ್ಸುಗಳು ಇವರು ಯಾಕೆ ಟೆಸ್ಟ್ ಮಾಡದಿರ ಬಿಡ್ತಾರೋ, ಬ್ಯಾಟ್ರಿ ಇದೆಯಾ ಇಲ್ವೋ ಅಂತ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ರೆ ಏನೋ ಸರ್ ಸ್ವಿಚ್ ಆಫ್ ಆಗ್ಬಿಟ್ಟಿದೆ, ಸ್ವಿಚ್ ಆಫ್ ಆದಮೇಲೆ ನಾವೇನು ಮಾಡೋಣ ಸರ್ ಅಂತಾರೆ. ಈಗ ಬೇರೆ ಗಾಡಿ ಕೊಡ್ತೀವಿ ನೋಡಿ ಅಂತಾರೆ. ಈಗ ಸುಮಾರು ಹತ್ತು ಹದಿನೈದು ನಿಮಿಷದಿಂದ ಕಾಯ್ತಾ ಇದ್ದಾರೆ ಎಲ್ಲ ಪ್ರಯಾಣಿಕರು. ಆದರೂ ಸಹ ಯಾವುದೇ ಒಂದು ಬಸ್ಸು ಬರ್ತಾ ಇಲ್ಲ. ಇದಕ್ಕೆ ಬ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕಂತ ಪಾಪ ನಮ್ಮ ಪ್ರಯಾಣಿಕರ ಕೂಗಾಗಿರುತ್ತದೆ.